ಸ್ವಾಮಿ ಪುಷ್ಕರಣಿ ತೀರ್ಥವಾಸಂ ವ್ಯಾಸಾದಿವರ್ಣಿತಂ ಸ್ವಾಂಘ್ರಿ ಸೂಚಿತ ಹಸ್ತಾಬ್ಜಂ ಸತ್ಯರೂಪಂ ಭಜಾಮಹೇ. ತಿರುಪತಿ ತಿಮ್ಮಪ್ಪನ ದೇವಾಲಯದಲ್ಲಿ ಪ್ರತಿಯೊಂದು ಸಂಗತಿಗಳು ವಿಸ್ಮಯ, ದೈವಲೀಲೆ. ಏಳು ಬೆಟ್ಟಗಳಲ್ಲೂ ಇಂಚಿಂಚಿಗೂ ನಿಗೂಢತೆ, ದೈವಶಕ್ತಿ ಅಡಗಿದೆ. ಸಪ್ತಗಿರಿಯಲ್ಲಿ ಪ್ರತಿ ಮರ, ಗಿಡ, ಪ್ರಾಣಿ, ಪಕ್ಷಿಗಳು ಪೂರ್ವಜನ್ಮದ ಕಾರಣಗಳಿಂದ ಜೀವಿಸುತ್ತಿವೆ ಎಂದು ಜ್ಞಾನಿಗಳು ಹೇಳುತ್ತಾರೆ. ತಿರುಮಲ ಕ್ಷೇತ್ರದಲ್ಲಿ ಪ್ರತಿ ಅಣುವೂ ತಿಮ್ಮಪ್ಪನ ಪವಾಡ, ಪವಿತ್ರವಾದದ್ದು ಎಂದು ಕೋಟ್ಯಂತರ ಮಂದಿ ಭಕ್ತರು ನಂಬಿ ಆರಾಧಿಸುತ್ತಾರೆ. ಇಂತಹ ಪವಾಡ ಪುಣ್ಯಕ್ಷೇತ್ರದಲ್ಲಿರುವ ಬಾಲಾಜಿಯ ಪುಷ್ಕರಣಿ ಅದ್ಭುತದಲ್ಲೇ ಅದ್ಭುತ. ಪುಣ್ಯತೀರ್ಥವೆಂದು ಕಲಿಯುಗ ದೈವ ಶ್ರೀ ವೆಂಕಟೇಶ್ವರನನ್ನು ದರ್ಶಿಸುವುದಕ್ಕೆ ಬರುವ ಮುನ್ನ ಈ ಪುಣ್ಯ ಪುಷ್ಕರಣಿ ಅಂದರೆ ಕಲ್ಯಾಣಿಯಲ್ಲಿ ಮುಳುಗಿ ಬರುತ್ತಾರೆ. ಪ್ರತಿನಿತ್ಯ ಸಾವಿರಾರು ಮಂದಿ ಭಕ್ತರು ಇದೇ ಪುಷ್ಕರಣಿಯಲ್ಲಿ ಸ್ನಾನ ಮಾಡುತ್ತಾರೆ. ಆದರೆ ಈ ಪುಣ್ಯತೀರ್ಥದಲ್ಲಿ ಮಿಂದೇಳಲು ಒಂದು ತಿಂಗಳ ಕಾಲ ಟಿಟಿಡಿಯು ಬ್ರೇಕ್ ಹಾಕಿದೆ. ತಿಮ್ಮಪ್ಪನ ಸನ್ನಿಧಿ ಆವರಣದಲ್ಲಿರುವ ಪುಷ್ಕರಣಿ ಐತಿಹ್ಯ ಏನು, ಪುಷ್ಕರಣಿಯನ್ನು ಒಂದು ತಿಂಗಳು ಬಂದ್ ಮಾಡಲು ಅಸಲಿ ಕಾರಣ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಇದರ ಬಗ್ಗೆ ತಿಳಿಯುವುದಕ್ಕೂ ಮುಂಚೆ ನೀವು ನಮ್ಮ ಭಕ್ತಿ ಸಮಾಚಾರ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಕಲಿಯುಗ ದೈವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ವೆಂಕಟೇಶ್ವರನನ್ನು ದರ್ಶಿಸಲು ಪ್ರತಿದಿನ ಸಾಗರೋಪಾದಿಯಲ್ಲಿ ಭಕ್ತರು ದೇವಸ್ಥಾನಕ್ಕೆ ಆಗಮಿಸುತ್ತಲೇ ಇರುತ್ತಾರೆ. ದೀಪಗಳ ಬೆಳಕಲ್ಲಿ ದಿವ್ಯ ತೇಜಸ್ಸಲ್ಲಿ ಕಾಣಿಸುವ ಬಾಲಾಜಿಯನ್ನು ನೋಡಲು ದೇಶ ವಿದೇಶ, ಹಳ್ಳಿ ಪಟ್ಟಣಗಳಿಂದ ಭಕ್ತರು ಬರುತ್ತಾರೆ. ದೇವರನ್ನು ನೋಡುವುದು ಕೆಲವೇ ಸೆಕೆಂಡುಗಳಾದರೂ ಆ ದಿವ್ಯಮೂರ್ತಿಯ ಒಂದು ಬಾರಿ ದರ್ಶನದಿಂದ ಎಲ್ಲ ಪಾಪಗಳು ದೂರವಾಗುತ್ತದೆ ಎಂದು ಭಕ್ತರು ನಂಬುತ್ತಾರೆ. ತಿಮ್ಮಪ್ಪನ ಗರ್ಭಗುಡಿಯಲ್ಲಿರುವ ಎಷ್ಟೋ ಪವಾಡಗಳು ತರ್ಕಕ್ಕೆ ನಿಲುಕದ್ದು. ಗೋವಿಂದನ ವಿಗ್ರಹ, ವಿಗ್ರಹದ ಹಿಂದೆ ಹರಿಯುವ ನದಿ, ದೇವರ ಬಳಿ ಕೇಳುವ ಸರೋವರದ ತರಂಗಗಳ ಶಬ್ದ, ವಿಮಾನ ಗೋಪುರ ಇವೆಲ್ಲ ನಿಜಕ್ಕೂ ದೈವಲೀಲೆ. ಕಲಿಯುಗ ದೈವನ ಕ್ಷೇತ್ರದಲ್ಲಿರುವ ಪುಷ್ಕರಣಿ ಸಹ ಬಹಳ ವಿಸ್ಮಯಗಳಿಂದ ಕೂಡಿರುವುದು. ತಿಮ್ಮಪ್ಪನ ಸನ್ನಿಧಿ ಪಕ್ಕದಲ್ಲೇ ಇರುವ ದೊಡ್ಡದಾದ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದರೆ ಎಲ್ಲ ಪಾಪಗಳು ಕಳೆದು ಹೋಗಿ ಪುಣ್ಯಪ್ರಾಪ್ತಿ ಆಗುತ್ತದೆ. ಹಾಗೆ ಯಾವುದೇ ರೋಗ ರುಜಿನಗಳಿದ್ದರೂ ಸರಿ ಹೋಗುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಮೂರು ಕೋಟಿ ತೀರ್ಥಕ್ಷೇತ್ರಗಳು ಸಂಗಮಿಸುವ ಏಕೈಕ ಸ್ಥಳ ಶ್ರೀವಾರಿ ಪುಷ್ಕರಣಿ. ಒಂಬತ್ತು ತೀರ್ಥಗಳು ಮುಖ್ಯವಾಗಿ ಈ ಪುಷ್ಕರಣಿಯಲ್ಲಿ ಸಂಧಿಸುತ್ತವೆ ಎಂದು ಹೇಳಲಾಗುತ್ತದೆ. ಮಾರ್ಕಂಡೇಯ ತೀರ್ಥ, ಆಗ್ನೇಯ ತೀರ್ಥ, ಯಮತೀರ್ಥ, ವಿಶಿಷ್ಟ ತೀರ್ಥ, ವರುಣ ತೀರ್ಥ, ವಾಯುತೀರ್ಥ, ಧನದ ತೀರ್ಥ, ಗಾಲವ ತೀರ್ಥ, ಸರಸ್ವತಿ ತೀರ್ಥಗಳಿವೆ. ಇಂತಹ ಒಂಬತ್ತು ತೀರ್ಥಗಳಿರುವ ಪುಷ್ಕರಣಿಯಲ್ಲಿ ಮುಳುಗಿ ಎದ್ದರೆ ಜೀವನ ಧನ್ಯವಾಗುತ್ತದೆ. ತಿಮ್ಮಪ್ಪನ ದರ್ಶನ ಪಡೆಯುವ ಎಲ್ಲ ಭಕ್ತರು ಮೊದಲು ಶ್ರೀವಾರಿ ಪುಷ್ಕರಣಿಯಲ್ಲಿ ಮುಳುಗೆದ್ದು ಕೊಳದ ಬಳಿ ಇರುವ ವರಾಹಸ್ವಾಮಿ ದರ್ಶನ ಪಡೆದು ನಂತರ ತಿಮ್ಮಪ್ಪನ ದರ್ಶನ ಪಡೆಯುತ್ತಾರೆ.
ಆದರೆ ಒಂದು ತಿಂಗಳು ಅಂದರೆ ಆಗಸ್ಟ್ ತಿಂಗಳು ಪೂರ್ತಿ ತಿಮ್ಮಪ್ಪನ ಭಕ್ತರಿಗೆ ಈ ದೈವ ಜಲವನ್ನು ಮುಟ್ಟಲು ಅವಕಾಶವಿಲ್ಲ. ಏಕೆಂದರೆ ಅಕ್ಟೋಬರ್ ತಿಂಗಳಲ್ಲಿ ನಡೆಯುವ ಶ್ರೀವಾರಿ ಬ್ರಹ್ಮರಥೋತ್ಸವಕ್ಕೆ ಟಿಟಿಡಿ ಈಗಿನಿಂದಲೇ ಸಿದ್ಧತೆ ನಡೆಸುತ್ತಿದೆ. ಪುಷ್ಕರಣಿಯಲ್ಲಿರುವ ನೀರು ಶುದ್ಧವಾಗಿರಲು ರೀಸೈಕ್ಲಿಂಗ್ ಪ್ರಕ್ರಿಯೆ ಇದ್ದರೂ ಬ್ರಹ್ಮರಥೋತ್ಸವ ಹಿನ್ನೆಲೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಲು ಟಿಟಿಡಿ ಮುಂದಾಗಿದೆ. ಇದಕ್ಕೆ ಒಂದು ತಿಂಗಳ ಕಾಲ ಸಮಯ ಬೇಕಾಗಿರುವುದರಿಂದ ಒಂದು ತಿಂಗಳು ಪುಷ್ಕರಣಿಯನ್ನು ಕ್ಲೋಸ್ ಮಾಡಲಾಗಿದೆ ಎಂದು ಟಿಟಿಡಿ ಅಧಿಕಾರಿಗಳು ತಿಳಿಸಿದ್ದಾರೆ. ನೀವು ಈ ತಿಂಗಳು ಅಂದರೆ ಆಗಸ್ಟ್ನಲ್ಲಿ ತಿರುಮಲಕ್ಕೆ ಹೋಗುತ್ತಿದ್ದರೆ ಪುಷ್ಕರಣಿಯಲ್ಲಿ ಸ್ನಾನ ಮಾಡಲು ಅವಕಾಶವಿರುವುದಿಲ್ಲ. ಆದರೆ ತಿಮ್ಮಪ್ಪನ ದೇವಾಲಯದಿಂದ ಐದು ಕಿಲೋಮೀಟರ್ ದೂರದಲ್ಲಿರುವ ಪಾಪ ವಿನಾಶನಂ ಸ್ಥಳದಲ್ಲಿ ಸ್ನಾನ ಮಾಡಿ ಗಂಗಾದೇವಿ ಆಶೀರ್ವಾದ ಪಡೆದು ನಂತರ ತಿಮ್ಮಪ್ಪನ ದರ್ಶನ ಪಡೆಯಬಹುದು. ಈ ಮಾಹಿತಿಯನ್ನು ಮತ್ತಷ್ಟು ಜನರಿಗೆ ಶೇರ್ ಮಾಡಿ.